ಯಾವ ಥರ ಪ್ರಯೋಗ ಮುನ್ಷಮಣ್ಣ ಇದು?
ಹಾಂ ಅಣ್ಣ, ಇದು ಮೊದಲು ಈ ಅಮ್ಮನಿಗೆ
ಹಾಂ.
ತುಂಬ ದೊಡ್ಡ ಸಮಸ್ಯೆ.
ಹ್ಞೂ
ಗರ್ಭಕೋಶದಲ್ಲಿ ನೋವು ಬರ್ತಿದೆ ಅಂತ ಹಾಸ್ಪಿಟ್ಲ್ ಹೋಗಿ
ಹ್ಞೂ
ಅಲ್ಲೆಲ್ಲ ಚೆಕಪ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ಗರ್ಭಕೋಶ ತೆಗ್ದವ್ರೆ, ನೋವು ಅದರಿಂದ ಬರ್ತಿದೆ ಅಂತ.
ಹ್ಞೂ ಗರ್ಭಕೋಶ ಆಸ್ಪತ್ರೆಯಲ್ಲಿ ತೆಗೆದ್ಬಿಟ್ಟವ್ರೆ ಆಪ್ರೇಷನ್ ಮಾಡಿ.
ಸ್ವಲ್ಪ ಹಿಂದೆ ಹಾಂ ತೆಗ್ದಾಕವ್ರೆ.
ಓಹೋ.
ಗರ್ಭಕೋಶ ತೆಗ್ದಾಕಿದ್ರೂ ಇದು ನೋವು ಕಂಟಿನ್ಯೂ ಆಗ್ತಾಯಿದೆ.
ಹ್ಞೂ.
ಗರ್ಭಕೋಶದಲ್ಲಿ ಬರ್ತಾ ಇರೋ ನೋವಲ್ಲ.
ಓಕೆ.
ಆಮೇಲೆ ಗರ್ಭಕೋಶ ತೆಗೆದ್ಮೇಲೆ ಸ್ಟಾಪ್ ಆಗುತ್ತೆ ಅಂತಂದು ಹೇಳಿದ್ರು. ಟ್ರೀಟ್ಮೆಂಟ್ ಎಲ್ಲ ಆಯಿತು, ಗರ್ಭಕೋಶ ತೆಗೆದ್ರು, ಆದರೆ ನೋವು ಮಾತ್ರ ಕಂಟಿನ್ಯೂ ಆಗ್ತಾಯಿದೆ.
ಹ್ಞೂ
ಆಮೇಲೆ ಕೇಳಿದ್ರೆ ಇಲ್ಲ, ನಮ್ಮ ರಿಪೋರ್ಟ್ ಪ್ರಕಾರ ಗರ್ಭಕೋಶದಲ್ಲಿ ಸಮಸ್ಯೆ ಇತ್ತು, ಗರ್ಭಕೋಶ ತೆಗೆದ್ಬಿಟ್ಟಿದ್ದೀವಿ, ನೋವು ಬರೋದು ಸ್ಟಾಪ್ ಆಗಬೇಕಾಗಿತ್ತಲ್ಲ ಯಾಕೆ ಅಂತ ಇವ್ರನ್ನೇ ಕೇಳಿದ್ರಂತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಇವ್ರಿಗೂ ಅರ್ಥ ಆಗಲಿಲ್ಲ, ಅವ್ರಿಗೂ ಅರ್ಥ ಆಗಲಿಲ್ಲ.
ಹ್ಞೂ
ಆಯಿತಾ.
ಹ್ಞೂ
ಆಮೇಲೆ ಏನಾಯಿತು, ಎಲ್ಲೆಲ್ಲ ಹೋದರು, ಒಂದು ಸುಮಾರು ವರ್ಷಗಳು ಹೋದರು, ಸಾಧನೆ ಮಾಡಿದ್ರು, ಕಸರತ್ತು ಮಾಡಿದ್ರು, ಏನು ಮಾಡಿದ್ರು ನೋವು ನಿಲ್ಲಿಲ್ಲ, ಏನೇನೋ ಮಾಡಿ ಎಲ್ಲೆಲ್ಲೇ ಹೋಗಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹತ್ರ ಬಂದಾದಮೇಲೆ ನಮ್ಮದೇ ಆದಂಥ ಸಿಸ್ಟಮಲ್ಲಿ ಚೆಕ್ ಮಾಡಿದಾಗ
ಹ್ಞೂ
ಇವರಲ್ಲಿ ದುಷ್ಟ ದೋಷಗಳು ಸೇರ್ಕೊಂಡಿದ್ದಾವೆ, ಎರಡು ಥರ ದುಷ್ಟ ದೋಷಗಳು ಸೇರ್ಕೊಂಡಿದ್ದಾವೆ ಅಂಥೇಳಿ ನಮ್ಮ ಗಮನಕ್ಕೆ ಬಂದಾಗ ಅವ್ರ ಯಜಮಾನ್ರಿಗೆ ಹೇಳ್ದೆ ನಾನು, ಈ ಥರ ಇದೆಯಪ್ಪ, ಹಾಂ ಈ ಥರ ದೋಷ ಇದೆ, ಇದನ್ನು ರೆಡಿ ಮಾಡಬೇಕು,
ಹ್ಞೂ. ಓಕೆ. ಹ್ಞೂ
ನೀವೇನು ಮಾಡ್ತೀರಿ ಅನ್ನೋ ನಂಗೆ ಗೊತ್ತಿಲ್ಲ, ನಾನೆಲ್ಲ ಸುತ್ತಿ ಕಡೆ ಆಯಿತು, ಎಲ್ಲ ಸುತ್ತಿ ಕಡೆ ಆಯಿತು, ಕೊಡಪ್ಪ ಇಲ್ಲಿ ತುಪ್ಪ ಕೊಡಿ ಇಲ್ಲಿ, ಹಾಂ ನೀವೇನು ಮಾಡ್ತೀರಿ ನೀವು ಮಾಡಿರಿ, ನೋವು ಹೋಗಿಸ್ಕೊಡ್ರಿ ಅಷ್ಟೇ, ನೀವೇನು ಮಾಡ್ತೀರಿ ಅಂದರೂ ಸರಿಯೇ, ನೋವು ಹೋಗಿಸ್ಕೊಡ್ತೀವಿ, ಹೋಗಿಸ್ಕೊಡ್ರಿ ಅಂದರು, ಹೋಗಿಸ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಅಲ್ಲೊಂದು ಪ್ರಶ್ನೆ ಮಾಡಿದ್ರು, ನಾವು ಓಡಾಡ್ದಿದ್ದ ಜಾಗ ಎಲ್ಲ ಮಾಡ್ದಿದ್ದು ಟ್ರೀಟ್ಮೆಂಟ್ ಇಲ್ಲ, ಎಲ್ಲ ಕೊನೆ ಆಗ್ಬಿಡ್ತು, ನೀವು ಇದನ್ನು ಸರಿ ಮಾಡಿ ಕೊಟ್ಬಿಟ್ರು ನಮ್ಗೆ ಸಮಾಧಾನ ಆಗೋದ್ರೆ ಅದಕ್ಕಿಂತ ನಮ್ಗೆ ಇನ್ನೇನು ಬೇಕು ಅಂತ ಅಂದರು.
ಹ್ಞೂ ಹ್ಞೂ ಓಕೆ.
ಒಂದು ಸವಾಲಾಗಿ ಅವ್ರ ಮನಸ್ಸಿಗಿತ್ತು, ಮಾಡಿಕೊಡ್ತೀನಿ ಅಂದಿಂದ ನನಗೆ ನಂಬಿಕೆ ಇತ್ತು.
ಹ್ಞೂ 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 ಹೌದು.
ಇದೇನಂತ ಗೊತ್ತಾಯ್ತಲ್ವಾ, ಕಾಲಲ್ಲಿ ಮುಳ್ಳು ಎಲ್ಲಿದೆ ಅಂತ ಗೊತ್ತಾದ ಮೇಲೆ ತೆಗಿಯೋದೇನು ಕಷ್ಟನಾ?
ಹ್ಞೂ
ಮುಳ್ಳು ಎಲ್ಲಿದೆ ಅಂತ ಅದನ್ನು ತಿಳ್ಕೊಳ್ಳೋದೇ ನಮಗೆ ಸಾಹಸ.
ಓಕೆ.
ಆಮೇಲೆ ಏನಾಯಿತು,
ಸೊ ಈ ಪೂಜೆ ಹೆಸರು ಮುನ್ಷಮಣ ಏನಂತ ಕರಿಬೋದು ಈ ಪೂಜೆನ?
ಹಾಂ, ಎಲ್ಲ ಪೂಜೆಗಳು ಸುಮಾರು ಪೂಜೆಗಳು
ಹ್ಞೂ
ನಾನು ಮನೆಗಳಲ್ಲಿ ಇಡ್ತೀನಿ.
ಹ್ಞೂ
ಮನೆಯಲ್ಲಿಟ್ಟು ಪೂಜೆ ಇಟ್ಟು ನಾನು ಏನಿದೆಯೋ ಅದಕ್ಕೆ ಮನೆಗಳಲ್ಲಿ ಅಥವಾ ಗುಡಿಗಳಲ್ಲಿ, ಮೂರ್ದಾರಿ ಕೂಡಿರೋ ಜಾಗದಲ್ಲಿ, ಮಶಾಣದಲ್ಲಿ, ನಿರ್ಜನ ಪ್ರದೇಶದಲ್ಲಿ ಈ ಥರ ಎಲ್ಲ ಇಡ್ತೀನಿ.
ಹ್ಞೂ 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 ಹೌದು.
ಇದಕ್ಕೆ ಸಂಬಂಧಪಟ್ಟ ಪೂಜೆ
ಹ್ಞೂ
ದುಷ್ಟ ದೋಷಗಳಿಗೆ ಕ್ಷುದ್ರ ಪೂಜೆನೇ ಅವಕ್ಕೆ ಇಷ್ಟ ಆಗೋದು.
ಹ್ಞೂ ಓಕೆ.
ಇದು ಕ್ಷುದ್ರ ಪೂಜೆ.
ಹ್ಞೂ
ಮನೆಗಳಲ್ಲಿ ಇಡೋದು ಬೇರೆ ಪೂಜೆ, ಆಚೆ ಇಡೋದು ಕ್ಷುದ್ರ ಪೂಜೆ, ಅದಕ್ಕೆ ಸಂಬಂಧಪಟ್ಟೆ ಬೇರೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಾಕಿರೋಂಥ ವಸ್ತುಗಳೆಲ್ಲನೂ ಅವಕ್ಕೆ ಇಷ್ಟವಾದಂಥ ವಸ್ತುಗಳು.
ಹ್ಞೂ
ಇಲ್ಲಿ ದುಷ್ಟ ದೋಷಗಳು, ದುಷ್ಟಾತ್ಮಗಳು, ಯಕ್ಷಿಣಿ ಮೋಹಿನಿಗಳು ಇವು.
ಹ್ಞೂ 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 ಹ್ಞೂ
ಇವ್ರಿಗೆ ಮಂದಟ್ಟು ಮಾಡಿದೆ, ಅಪ್ಪ ನಾನು ಹೇಳೋದು ನೀವು ಕೇಳೋದು ಬೇಡ, ನೀನು ಗಮನಿಸಿ ನೋಡು, ನಿನ್ನ ಮನಸ್ಸಿಗೆ ಏನು ಅನಿಸುತ್ತೆ, ಎಷ್ಟಿದೆ ಅಂತಂದು ಅನಿಸುತ್ತೆ ಅಂತ ನೋಡಿ ನಾನು ಅವ್ರನ್ನೇ ಅವ್ರ ಯಜಮಾನರಿಗೇ
ಹ್ಞೂ ಹ್ಞೂ
ಪ್ರಶ್ನೆ ಮಾಡಿದೆ.
ಹ್ಞೂ
ನಾನು ಹೇಳೋ ರೀತಿಯಲ್ಲಿ ಗಮನಿಸಿದ್ರು ಅವರು, ನಮ್ಮದೇ ಆದಂಥ ರೀತಿಯಲ್ಲಿ ಗಮನಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಗಮನಿಸಿದಾಗ ನನಗೆ ಎರಡು ಗೊತ್ತಾಗ್ತಿದೆ, ಇವರಲ್ಲಿರ್ತಕ್ಕಂಥ ದೋಷಗಳು ಎರಡು ಥರ ದೋಷಗಳು ಗೊತ್ತಾಗ್ತಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಹೇಳಿದಾಗ ಒಂದು ಪೂಜೆ ಇಟ್ಟು ತೆಗೆದ್ವಿ.
ಹ್ಞೂ ಹ್ಞೂ
ಒಂದು ಪೂಜೆಗೆ ಈಗ ಅವ್ರನ್ನ ರಿಸಲ್ಟ್ ಕೇಳೋಣ, ಅಪ್ಪ ನಿಮ್ಮ ಮಿಸ್ಸಸ್ಗೆ ಒಂದು ಪೂಜೆನಲ್ಲಿ ಎಷ್ಟು ರಿಸಲ್ಟ್ ಬಂತು ನೋವುಗಳು?
70% ನೋವುಗಳು ಬಂದ್ಬಿಟ್ಟು ಸ್ವಲ್ಪ ಸಾಲ್ವ್ ಆಯಿತು.
70%.
70% ರಿಸಲ್ಟು.
ಹ್ಞೂ ಹ್ಞೂ
ಅಣ್ಣ ಅರವಿಂದ್ ಅಣ್ಣ, ಏನು ಬಂತು ಬಾಯಲ್ಲಿ, ಅವ್ರ ಬಾಯಲ್ಲಿ?
ಓಕೆ. 70% ಅಂದರೆ ಇದು ಓಕೆ ಅಲ್ಲ?
70 ಅಲ್ಲ 75% ಅಂತ ಅವ್ರು ಹೇಳ್ತಿದ್ದಾರೆ.
ಹಾಂ ಹಾಂ, 75.
ನೀವು ಯಾಕೆ 5% ಕಮ್ಮಿ ಮಾಡ್ತೀರಾ?
ಹಾಂ,
75% ಅಲ್ವಾ?
ಆಲ್ಮೋಸ್ಟ್ ಮುಕ್ಕಾಲು ಭಾಗ.
ಅದು ಖುಷಿ. ಮುಕ್ಕಾಲು ಭಾಗ ಒಂದು ಪೂಜೆನಲ್ಲಿ ಮುಕ್ಕಾಲು ಭಾಗ.
ಹೌದು.
ಇಲ್ಲಿ ಕೊಡಪ್ಪ, ಇಲ್ಲಿ ತುಪ್ಪ ಎಲ್ಲ ಒಂಚೂರು ಹಾಕಪ್ಪ.
ಹ್ಞೂ
ಹಾಂ, ಮುಕ್ಕಾಲು ಭಾಗ ಇವರು ರಿಸಲ್ಟ್ ಕೊಟ್ಟರು. ಒಂದು ಪೂಜೆನಲ್ಲಿ ಮುಕ್ಕಾಲು ಭಾಗ ರಿಸಲ್ಟ್ ಕೊಟ್ಟರು, ಸ್ವಲ್ಪ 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 ಮುಕ್ಕಾಲು ಭಾಗ ರಿಸಲ್ಟ್ ಕೊಟ್ಟರು. ಸಂತೋಷ ಆಯ್ತು ನನಗೂ. ನನ್ನ ಅನುಭವ, ನನ್ನ ಒಂದು ಪೂಜಾ ವಿಧಾನದಲ್ಲಿ ಎಷ್ಟೋ ಇಂಥ ಪೂಜೆಗಳು ಮಾಡಿದ್ದೀನಿ. ನಾನು ಔಷಧೋಪಚಾರ ಮಾಡಿಲ್ಲ ಇಂಥವಕ್ಕೆ. ಇದು ಭೂತ ವೈದ್ಯದ ಚಿಕಿತ್ಸೆ. ಇದು ಪೂಜೆ ವಿಧಾನದಲ್ಲಿ ರೋಗ ರುಜಿನಗಳು ಹೋಗ್ತದೆ ಅಂತಂದು ನಾನು ಎಷ್ಟೋ ನೋಡಿ ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಇದಕ್ಕಿಂತ ಮುಂಚೆ ನಾನೊಂದು ಪೂಜೆ ಇಟ್ಟಿದ್ದೆ. ಆವತ್ತು ನೀವೇನೋ ಅರ್ಜೆಂಟಲ್ಲಿ ಎಲ್ಲೋ ಬೇರೆ ಕಡೆ ಇದ್ದರೆ ಬರೋಕ್ಕಾಗಲಿಲ್ಲ. ನಾನು ಮೊಬೈಲಲ್ಲಿ ಶೂಟ್ ಮಾಡಲಿಲ್ಲ. ಸರ್, ನನಗೇನು ರಿಸಲ್ಟ್ ಬೇಕಾಗಿತ್ತು, ನಾನು ರಿಸಲ್ಟ್ಗೋಸ್ಕರ ಪೂಜೆ ಇಟ್ಟೆ. ಅದು ರಿಸಲ್ಟ್ ಇವತ್ತು ನಿಮ್ಮ ಕಿವಿಗೆ ಕೇಳಿಸೋ ಥರ 75% ನಮಗೆ ಆ ಪೂಜೆನಲ್ಲಿ ರಿಸಲ್ಟ್ ಬಂತು.
ಹೌದು,
ಸರಿನಾ? ಎಷ್ಟು ಸಾಧನೆ ಮಾಡಿದ್ದು ಆಗಲಿಲ್ಲ ಅಂದಾಗ ಸವಾಲಾಗಿ ತಗೊಂಡಿದ್ರು. ಸವಾಲಾಗಿ ಇಲ್ಲಿ ಎಲ್ಲಿ ಆಗುತ್ತೋ ಇಲ್ಲೋ ಡಾಕ್ಟ್ರುಗಳೇ ಕನ್ಫ್ಯೂಸ್ ಆಗೋಗಿದ್ರು. ಗರ್ಭಕೋಶ ತೆಗೆದ್ರೂ ನೋವು ಹೋಗ್ತಾ ಇಲ್ಲಲ್ಲ, ಏನಲ್ಲಿ ಬರ್ತಿದೆ ಇದು ನೋವು, ಯಾಕೆ ಬರ್ತಿದೆ, ಕನ್ಫ್ಯೂಸು. ಅಂಥ ಸಂದರ್ಭದಲ್ಲಿ ನಾವು ಇಲ್ಲಿ 75% ಒಂದು ಪೂಜೆನಲ್ಲಿ ಹೇಳಿದ್ದೆಷ್ಟೋ 2 ಪೂಜೆ ಅಲ್ವಾ? ಈಗ ಅವ್ರ ಪ್ರಕಾರ, ಅವ್ರು ಒಪ್ಪಿದ ಪ್ರಕಾರ 2 ಥರ ದೋಷ ಇದೆ ಅಂತಂದು ಅವ್ರಿಗೂ ಗೊತ್ತಾಯಿತು. ನಾನು ಬರೀ ಹೇಳೋದು ಬೇಡ, ಅವ್ರ ಮನಸ್ಸಿಗೆ ಅವರು ಇದಕ್ಕೆ ಮಂದಟ್ಟು ಮಾಡಬೇಕಲ್ವಾ? ಹಾಗೆಲ್ಲ ಮಾಡಿ ಅವ್ರಿಗೂ ಮಂದಟ್ಟು ಮಾಡಿ ಕರೆಕ್ಟಾಗಿ ಸಮಾಧಾನಕರವಾಗಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತೊಂದು ಪೂಜೆ ಇಟ್ಟಿದ್ವಿ ನಾವು. 2 ಮೆಥಡ್ ಪೂಜೆನಲ್ಲಿ ಇವತ್ತು ಒಂದು ಈಜಿ ಮೆಥಡ್ ಪೂಜೆ ಇಟ್ಟಿದ್ದೀನಿ. ಈಜಿ ಮೆಥಡ್ ಪೂಜೆ ಇಟ್ಟು ಅವ್ರಿಗೆಲ್ಲೂ ಖರ್ಚಾಗಬಾರ್ದು, ದುಡ್ಡು ವೇಸ್ಟ್ ಆಗಬಾರ್ದು, ಸಿಂಪಲ್ ಮೆಥಡ್ ಪೂಜೆನಲ್ಲಿ ಇವರಿಗೆ ಪರಿಹಾರ ಕೊಟ್ಬಿಡ್ಬೇಕು ಅನ್ನೋ ನಿಟ್ಟಲ್ಲಿ ನಾನು ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಸ್ವಾಮಿ ಹಾಂ,
ಪೂಜೆ ಈಗ ಶುರು ಮಾಡ್ತಾಯಿದ್ದೀರಾ? ಮಾಡಿ.
ಶೋ ರಾಜರಾಜ ಚಾಮುಂಡೇಶ್ವರಿ ಚಂಡಿ ಮಲಯಾಳ ಭಗವತಿ ಮಹೇಶ್ವರಿ ಮಳಿಗೆ ಮರ ಮುಖಂಡೇಶ್ವರಿ ಅರ್ಜುನ ಗಂಟು ಸಕಲ ಮೂರ್ತಿ ಕಟ್ಟು ಬ್ರಹ್ಮದೇವನ ಪಾದಮಾನ ಮಂತ್ರ ಮಂತ್ರ ಇಷ್ಟ ಪರವೇಟ್ಲ ಪರಮಂಟ ಪರಜಂಗಲ್ ಪರಶುರ ವೀರಭದ್ರ ದೊಡ್ಡ ಶೀಘ್ರಂ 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 ಬರಿ ಜಗನ್ನಾಥ ಸುರಸರದಮ ಸುಂಗ ಸರಂಬರ ಅಜ ರಾಜೇಶ್ವರಿ ರವಣ ಚಕ್ರಾಲ ಪೂಲಕ ನಿತ್ಯ ಕಳಸವೇನೆ ಅರ್ಥವೇನೆ ಬಲರ ಗರ್ಭಿಣಿ ನೋವು ಸುಡುಕ್ ಪತಿ ಮಲಯಾಳ ಸ್ಥಿತಿ ಮಾಯಿದರ ಅಸರ ಸಂಹಾರಿ ಮೂಲ ಮಂತ್ರಧಾರಿಣಿ ಉಚ್ಚೈ ದಾ ಅಲ್ಲಿ ಹೊಡಿಯಪ್ಪ, ತುಳಿ ಅಲ್ಲಿಟ್ಟು ತುಳಿ, ಅಲ್ಲಿಟ್ಟು ತುಳಿದು ಈ ಸಿಪ್ಪೆಗಳು ಹಿಂಗೆ ಪೂಜೆ ಮೇಲೆ ಹಿಂಗೆ ಹಿಂಗೆ ಎಸ್ದು ಬಿಡು.
ಆ ಕಲ್ ಮೇಲೆ
ತುಳಿದು ಆ ಅಮ್ಮನ ಮೇಲೆ ಅದು ಪೂಜೆ ಮೇಲೆ ಅದು ಸಿಪ್ಪೆಗಳು ಹಿಂಗೆ ಮುಂದೆ ಮುಂದೆ ಕೊಟ್ಟೋಗ್ಲಿ ಹಾಗೆ. ಸ್ವಾಮಿ ಓಂ ಶ್ರೀ ಚೌಡೇಶ್ವರಿ ರೇಣುಕಾ ಗಂಗಾ ಮಾತಾ ಸರ್ವ.
ಪೂಜೆ ಮೇಲೆ ಹಾಕ್ಲಾ?
ಪೂಜೆ ದಾಟ್ಕೊಂಡು ಹೊಟ್ಟೋಗ್ಬೇಕು ಮುಂದಕ್ಕೆ.
ಕಲ್ಲಿಂದ ಆಚೆ ಹಾಕಿ. ಹಾಂ,
ಹಾಗೆ ಹಾಗೆ ಅದನ್ನು ಪೋಯ ನಮ್ಮ ಹೋಯ್ತು ಅನ್ನು, ಹೋಯ್ತು ಅನ್ನು.
ಇನ್ನೊಂದು
ತುಳಿ ತುಳಿದು ಹಂಗೇನೆ ಪೂಜೆ ಮೇಲೆ ಹಿಂಗೆ ಹೊಟ್ಟೋಗ್ಬೇಕು. ಓ ಮಂತ್ರರೂಪ ಪಟ್ಟು ತಂತ್ರರೂಪ ಪಟ್ಟು ಬಗಣೆ ಬಗರ್ಚಿ ಮರವೃಕ್ಷ ಓಂ ಪಟ್ಟು ಸಹ ಓಂ ಪಟ್ಟು ಸಹ ಓಂ ಪಟ್ಟು ಸಹ. ಗಮ ಗಮ ಗಣದಾತ ಚಂಡಿ ಚಕೋರಿ ಭರಣಿ ಭಯಂಕಾರಿ ತ್ರಿಪುರ ತ್ರಿಶೂಲಧಾರಿ ಮಣಿಮಂತ್ರ ನೀಕೆ ಮಾರ್ಗಿಂಪುಲ తెల్లకోడి నల్లకోడి పట్టించి మంచైన పోత కొట్టించి అలా అలా అబ్రించి కొల్లాలు కూపించి కొల్లాపురి నీ పాదమాన వేగరాన్ని పై శీఘ్రాన్ని కొట్టుకుపోతే నా ఒక సతిని పాదం పూజించి నీ తోలు తీపించిన గారి కట్టించి దండ దండని వాపించు దడక మహేశ్వరి నీ పాదమాన వేగ్రాన్ని పై శీఘ్రాన్ని కొట్టు. ಹೋಯ್ತು ನಮ್ಮ ಅಲ್ಲಿ ಬಾ. ತುಳ್ದು ಹಿಂಗೇಸಿ ಆ ಅಮ್ಮನ ಮಕ್ಕಕ್ಕೆಲ್ಲ ತೆಗೆದ್ಬಿಟ್ಟಾತಪ್ಪ.
ಮೂರನೇ ಹಾಕ್ತೀನಿ ಟಕ್ ಟಕ್ ಅಂತ ಹೊಡಿ.
ಹೊಡಿ ಹೊಡೆದು ಎಲ್ಲ ಒಂದು ಸಾರಿ ಎಸ್ದು ಬಿಡು
ಎಲ್ಲ ಹಂಗೆ
ಸ್ವಾಮಿ
ಎಲ್ಲ ಒಂದ್ಸಲ ಅಲ್ಲ ತೋರ್ಸಮ್ಮ, ಅಲ್ಲ ಬಂತು.
ಅಂತ ಬಾಯಲ್ಲಿ ಗಾಳಿ ಬಿಡಮ್ಮ, ಆವಿ ಬಿಡು ಹಂಗೆ. ಹಾಂ ಸ್ವಾಮಿ ಚೌಡೇಶ್ವರಿ ರೇಣುಕಾ ಮಾತಾ ಗಂಗಾ ಮಾತಾ ಮಾತಾ ಅನ್ನಪೂರ್ಣೇಶ್ವರಿ.
ಇಲ್ಲಿಗೆ ಬಾ, ಇಲ್ಲಿಗೆ ಬಾ. ಅಲ್ಲೇ ತುಳಿದು ಬಿಟ್ಬಿಡು. ನೀನು ಎಷ್ಟು ಫಾಸ್ಟಾಗಿ ತುಳಿದ್ರೆ ಅಷ್ಟು ಫಾಸ್ಟ್. ದೋಷಗಳಲ್ಲಿ ದೈವಿ ದೋಷ, dushta dosha.
ಹ್ಞೂ ಹ್ಞೂ
ದೈವಿ ದೋಷವನ್ನು ನಾನು ಟಚ್ ಮಾಡೋಕ್ಕೆ ಹೋಗಲ್ಲ.
ಹ್ಞೂ
ದೈವಿ ಕಳೆ ಇರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ದೈವಿ ಕಳೆನ ದೂರ ಮಾಡಲ್ಲ.
ಹ್ಞೂ
ದೈವಿ ಕಳೆ ಸಾಮಾನ್ಯವಾಗಿ ಬಂದು ಶರೀರನ ಕೆಡಿಸೋದಿಲ್ಲ, ಆವಾಹನೆ ಆಗ್ತದೆ ಕೆಲವರಲ್ಲಿ.
ಹ್ಞೂ ಹ್ಞೂ
ದುಷ್ಟ ದೋಷಗಳು ಸೇರಿಕೊಂಡ್ರೆ ಆರೋಗ್ಯ ಕೆಡಿಸ್ತದೆ, ಮನೆ ಕೆಡಿಸ್ತದೆ, ಮಠ ಕೆಡಿಸ್ತದೆ, ಸಂಸಾರ ಕೆಡಿಸ್ತದೆ, ಎಲ್ಲ ಕೆಡಿಸ್ತದೆ.
ಹ್ಞೂ
ಆ ಕೆಡಿಸೋಂಥದ್ದು ಏನಿದೆಯೋ ದೋಷ ಅದನ್ನು ದೂರ ಮಾಡ್ತೀನಿ.
ಹ್ಞೂ ಹ್ಞೂ
ದೈವಿ ಕಳೆಗಳು ಯಾರಲ್ಲಿದ್ದರೆ ಆ ದೈವಿ ಕಳೆಗಳು ತಂಟಿಗೆ ಹೋಗಲ್ಲ.
ಹ್ಞೂ
ಅವಾಗ ಬೇಕಂದರೆ ನಾನಿನ್ನೂ ಅನುಕೂಲ ಮಾಡಿ ಅದಕ್ಕೇನಾದರೂ ಬೇಕಾದರೆ ಅನುಕೂಲ ಮಾಡಿ ಅಲ್ಲೇ ಬಿಡ್ತೀನಿ.
ಹ್ಞೂ ಹ್ಞೂ.
ಈ ಥರಮ್ಮ ಆಗಲ್ಲ ಹೋಗಿ
ಗಾಳಿ ಬಂದರೆ ಆ ಕಡೆ ಬರ್ತದೆ ಅಷ್ಟೇ.
ಅಲ್ಲಿ ತಿರ್ಕಾನೆ ರಾಪ ನೀಳೇಯಪ್ಪ, ಆ ಎಮ್ಮೆನ್ಕ ನೀళ్ళు వేసుಕೊಂಪೋ, అట్లేప్పమ్మ నీళ్ళు వేసుకొని పో.
ನೀರು ಹಾಕಿ.
నువ్వు ಬಂದ್ರಪ್ಪಮ್ಮ, ನಿನ್ನ ಮುಂದೆ ಹೋಗ ಅಯ್ಯಪ್ಪ ನೀರು ಹಾಕಮ್ಮ. ಏನಕ್ಕೆ నీకు నీళ్ళు వేసుకో, మిందు పడొద్దు, మిందు పడకుండా పోమ్మా పో. అంత దూరం వేసుకో నువ్వు పోమ్మా, అంటే ఎత్తుకుని వస్తాడు నువ్వు పో. చేతిలో తీసుకుపోతావా ఎట్లా వేసుకోపో పో.
ಸೊಪ್ಪು వేసుకోవాలా?
ఉండిపో ఉండిపో అంటే ఎత్తుಕೊಂపోదు పో నువ్వు అట్లే అంత దూరం సాగించాడు ఎమ్మని జాగా తప్పించి అట్లా అట్లా.
నీళ్ళు వేసుకోపోండి. ಡೀಸೆಲ್.
ಸೊ ಇದು ಏನಾಯಿತು ಮುನ್ಷಮ್ಮಣ್ಣ ಈಗ?
ಹಾಂ, ಈಗ ಎರಡನೇ ದೋಷ, ಮೊದಲನೇ ದೋಷನ ನಾವು ರಿಮೂವ್ ಮಾಡಿದ್ದೀವಿ.
ಹ್ಞೂ.
ಎರಡನೇ ದೋಷ ಏನಿತ್ತು, ಎರಡನೇ ದೋಷಕ್ಕೆ ಇದು shanti pooje.
shanti pooje.
shanti pooje ಇದು ಬಂದಿ ಪೂಜೆ ಅಲ್ಲ.
ಓಕೆ.
ಬಂದಿ ಪೂಜೆ ಅಖಂಡವಾಗಿರ್ತದೆ, ಬಂದಿ ಪೂಜೆ ನಾವು ಇಡಲಿಲ್ಲ.
ಹ್ಞೂ
shanti pooje ಏನು ಹೇಳಿದೆ, ಸಿಂಪಲ್ ಖರ್ಚಲ್ಲೇ ಸಿಂಪಲ್ ಅಲ್ಲೇನೆ ಇದನ್ನು ಮುಗಿಸ್ಬೇಕು. ಅವ್ರಿಗೆ ಒಳ್ಳೆ ಅನುಕೂಲ ಆಗಬೇಕು.
ಹ್ಞೂ
75% ರಿಸಲ್ಟ್ ಬಂದಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಇನ್ನು 25%ಗೆ ಸಿಂಪಲ್ಲಲ್ಲೇ ನಾವು ಅದನ್ನು ಇದು ಮಾಡ್ಕೊಂಡು ಕಡಿಮೆ ಖರ್ಚಲ್ಲೇ ಹೋಗಿಸ್ಬೇಕನ್ನೋದು shanti pooje ಮಾಡಿ ಅದನ್ನು ಶಾಂತಕಾರ ಅಂತ ಕರಿತೀವಿ ನಾವು ಆಡು ಭಾಷೆನಲ್ಲಿ.
ಹ್ಞೂ
ಶಾಂತಕಾರ ಮಾಡಿದ್ವಿ.
ಓಕೆ.
ಶಾಂತಕಾರ ಮಾಡಿ ಇದರಲ್ಲಿ ಇಳಿಸೋಂಥ ಪ್ರಯತ್ನ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಅಖಂಡ ಪೂಜೆನಲ್ಲಿ 75% ಕ್ಲಿಯರ್ ಆಗಿದ್ದು, shanti pooje ಸಾಕು. ಇದಕ್ಕೆ 25%ಗೆ shanti pooje ಸಾಕು.
ಹ್ಞೂ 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 ಓಕೆ.
ಆಯಿತಾ? ಇದರಲ್ಲಿ ಸಂಪೂರ್ಣವಾಗಿ ನೋವು ಒಂದೊಂದು ಟೈಮ್ ಸಂಪೂರ್ಣ ಹೊಟ್ಟೋಗಿರ್ತದೆ.
ಹ್ಞೂ
ಒಂದೊಂದು ಟೈಮ್ ಒಂದು 25% ಕಾಣಿಸ್ಕೊಳ್ತೈತೆ, ಬಿಟ್ಟು ಬಿಟ್ಟು ಕಾಣಿಸ್ಕೊತಿದೆ 25% ಇಷ್ಟೇ.
ಹ್ಞೂ ಹ್ಞೂ
ಅದನ್ನು ನಾನು ಪೂರ್ತಿ ರಿಮೂವ್ ಮಾಡಬೇಕು ಅನ್ನೋದು ನಮ್ಮ ಗುರಿ ಇಟ್ಕೊಂಡು shanti pooje ಮಾಡಿದ್ದೀವಿ.
ಓಕೆ.
ಇದು ದುಷ್ಟ ದೋಷದ ಪೂಜೆನೇ.
ಹ್ಞೂ ಹ್ಞೂ ಹ್ಞೂ
shanti pooje ಆದ್ರೂ ಕ್ಷುದ್ರ ಪೂಜೆನೇ.
ಓಕೆ.
ಯಾಕಂದರೆ ಮನೆಗಳಲ್ಲಿ ಗುಡಿಗಳಲ್ಲಿ ಎಲ್ಲಿ ಇಡಲ್ಲ, ಏನಿದ್ರು ನಿರ್ಜನ ಪ್ರದೇಶದಲ್ಲಿ ಇಡೋಂಥದ್ದು ಇಟ್ಟು ಇದನ್ನು shanti ಮಾಡಿದ್ದೀವಿ.
ಹ್ಞೂ ಓಕೆ.
ಹಾಂ, ಈ ಪೂಜೆ ಫಲ ಅವಾಗಿರ್ತಕ್ಕಂಥ 25% ದೋಷ ರಿಮೂವ್.
ಸೊ ಓದ್ತದೆ. ಹ್ಞೂ ಸೂಪರ್.
ಇದು ಹೊಸದಲ್ಲ ನನಗೆ, ಎಷ್ಟೋ ಇಟ್ಟು ನಾನು ಕ್ಲಿಯರ್ ಮಾಡಿದ್ದೀನಿ ನನ್ನ ಅನುಭವ. 75% ಸವಾಲಾಗಿದ್ದು 75% ಹೋಗಿಸಿದವ್ರಿಗೆ 25% ಒಂದು ಲೆಕ್ಕ ಅಲ್ಲ.
ಓಕೆ. ಇದು ನಾವು ಅಂದ್ಕೊತೀವಿ dushta dosha ಅಂತ ನೀವು ಹೇಳ್ತೀರಲ್ಲ, ಇದೇನು ಆತ್ಮ ಇತ್ತಾ ಇಲ್ಲ ಬೇರೆ ಏನಿತ್ತು?
ಅದೇ. ಹಾಂ, ಹೌದೌದೌದು.
ಆತ್ಮನೇನಾ?
ಆ ಪ್ರೇತಾತ್ಮಗಳು, ಗಾಳಿಗಳು, ಗ್ರಹಗಳು, ಯಕ್ಷಿಣಿಗಳು, ಮೋಹಿನಿಗಳು, ನವಮೋಹಿನಿಗಳು, ಬಾಲಗ್ರಹಗಳು, ಬಾಲಮೋಹಿನಿಗಳು, ಇಂಥ ಜಾತಿನಲ್ಲಿ ಇವು ಎರಡು ಥರ ಇತ್ತು.
ಹ್ಞೂ ಓಕೆ.
ಅವ್ರ ಯಜಮಾನರ ಮಂದಟ್ಟಾಗಿದ್ದು ಎರಡು, ನನಗೆ ಮಂದಟ್ಟಾಗಿದ್ದು ಎರಡು.
ಹ್ಞೂ
ಹೌದೋ ಇಲ್ಲ ಅಂತ ಅವ್ರಿಗೆ ನಾನು ತಿಳುವಳಿಕೆ ಕೊಟ್ಟಾಗ, ನೋಡಪ್ಪ ಈ ರೀತಿಯಲ್ಲಿ ನೀನು ಕಂಡುಕೊ ಅಂದಾಗ, ಈ ರೀತಿಯಲ್ಲಿ ನೀನು ಕಂಡುಕೋಪ ಅಂದಾಗ ಅವ್ರಿಗೂ ಮಂದಟ್ಟಾಗಿದ್ದು ಎರಡು.
ಹ್ಞೂ ಹ್ಞೂ ಓಕೆ.
ನಾನು ಫಸ್ಟ್ ನೋಡಿ ತಿಳ್ಕೊಂಡು ನಾನು ಹೇಳಲಿಲ್ಲ ಎರಡು ಅಂತ.
ಹ್ಞೂ
ಅವ್ರಿಗೆ ನಾನು ಹೇಳಿದೆ, ಅವ್ರು ಎಷ್ಟು ಹೇಳ್ತಾರೆ, ಅವ್ರಿಗೆ ಎಷ್ಟು ಗೊತ್ತಾಗ್ತಿದೆಯಾ ಅಂತ. ನಾನು ಫಸ್ಟ್ ಚೀಟಿನಲ್ಲಿ ಬರೆದಿಟ್ಟಿದ್ದೆ, ನಾನು ಬರೆದು ಫೋಲ್ಡ್ ಮಾಡಿ ಇಟ್ಟಿದ್ದೆ ಪಕ್ಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ನಿಂದು ಏನು ಗಮನಿಸು, ನಾನು ನೋಡೋಂಥ ರೀತಿ, ನಾನು ಹೇಳೋಂಥ ರೀತಿನ ನೀನು ಫಾಲೋ ಆದರೆ ನಿಮ್ಮ ಮಿಸ್ಸಸ್ಗೆ ಏನು ದೋಷ ಇದೆ, ಎಷ್ಟಿದೆ, ಯಾವ ಥರ ಇದೆ ಅಂತ ನಿನ್ಗೇನು ಮಂದಟ್ಟಾಗುತ್ತೋ ನನಗೆ ಹೇಳು ಅಂದೆ.
ಹ್ಞೂ
ಅವ್ರು ಹೇಳಿದ್ದು ಎರಡು, ನಾನು ಬರೆದಿಟ್ಟಿದ್ದು ಎರಡು.
ಓಕೆ.
ಚೀಟಿ ಕೊಟ್ಟೆ ಅವ್ರ ಕೈಗೆ, ಅವ್ರು ನೋಡಿ ಕರೆಕ್ಟು, ನನಗೂ ಗೊತ್ತಾಗಿದ್ದು ಎರಡೇ, ನೀವು ಬರೆದಿಟ್ಟಿದ್ದೀರ, ನಾನು ನೋಡೋಕ್ಕಿಂತ ಮುಂಚೆನೇ ನೋಡಿ ಬರೆದಿಟ್ಟಿದ್ದೀರ ನೀವು ಎರಡು ಅಂತ ಅವರು ಒಪ್ಕೊಂಡ್ರು.
ಹ್ಞೂ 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 ಸೂಪರ್.
ಅದ್ರದ್ದು ರಿಸಲ್ಟ್ ಕೂಡ ಇವತ್ತು ನಮಗೆ ಸಿಕ್ಕಿದೆ ರಿಸಲ್ಟು.
ಸೊ ಅವ್ರಿಗೆ ಸಕ್ಸಸ್ ಆಯಿತು, ಇಲ್ಲಿ shanti pooje ಆಯಿತು.
ಹಾಂ,
ಇದು ಈಗ ಕಂಪ್ಲೀಟ್, ಈಗ ಮುಗೀತಿದ್ದು.
ಹೌದು, ಮುಗೀತು ಪೂಜೆ, ಅವ್ರದ್ದು ದೋಷ ಪರಿಹಾರ ಕಂಪ್ಲೀಟು.
ಹಾಂ ಹಾಂ. ಓಕೆ ಓಕೆ ಮುನ್ಷಮಣ್ಣ, ಇದು ಈಗ ಇದು ಹಿಂಗೆ ಬಿಟ್ಬಿಡೋದಾ?
ಹ್ಞೂ, ಹಾಗೆ. ಹೌದೌದು. ಅಲ್ಲಪ್ಪ ನೀನು shanti ಮಾಡ್ಕೊಂತೀನಪ್ಪ, ಭೀತಿ ಭೀತಿ ಇರ್ತದಲ್ಲ ನಿಂಕ. ಹಾಂ ಬಿಡು,
ಸೊ ಇದು ಹಿಂಗೆ ಬಿಟ್ಬಿಡೋದು.
ಹಾಂ ಹಿಂಗೆ ಬಿಟ್ಬಿಡೋದೆ.
ಓಕೆ,
ಇದನ್ನು ಕದಲ್ಸಲ್ಲ, ಇನ್ನು ಬೆಳಗ್ಗೆ ತನಕನೂ ಕದಲ್ಸಲ್ಲ ಇದನ್ನು.
ಸರಿ ಮತ್ತೆ.
ಹ್ಞೂ ಹ್ಞೂ.
ಓಕೆ ಮುನ್ಷಮಣ್ಣ, ಓಕೆ.